ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಇವತ್ತೊಂದು ಟ್ರೈಪಾಡ್ ತೊಗೊಂಡೆ, ಕ್ಯಾಮ್ರಾ ಟ್ರೈಪಾಡ್ ಅಂತ. ನಿಮಗೆ ಗೊತ್ತಿರ್ಬೋದು, ಮೆಜೆಸ್ಟಿಕ್ಕು ನ್ಯಾಷನಲ್ ಮಾರ್ಕೆಟು, ಅದ್ರದ್ದು ವೀಡಿಯೋ ಹಾಕ್ತೀನಿ ನೋಡಿ ಮುಂದೆ. ಅಲ್ಲಿಗೆ ಹೋದೆ, ನನಗಲ್ಲೇನೂ ಸೆಟ್ ಆಗಲಿಲ್ಲ. ತುಂಬ ಕಾಸ್ಟ್ಲಿ ಹೇಳಿದ್ರು, 1800, 2000 ಎಲ್ಲ ಹೇಳಿದ್ರು. ಕೊನೆಗೆ ಅಷ್ಟೆಲ್ಲ ಆಗಲ್ಲ, ಅಷ್ಟೆಲ್ಲ ತೊಗೊಂಡು ಯಾಕೆ ನೀ ಇನ್ವೆಸ್ಟ್ ಮಾಡಬಾರ್ದು, ಅಷ್ಟೆಲ್ಲ ತೊಗೊಂಡು ಇನ್ವೆಸ್ಟ್ ಮಾಡೋದು ಯಾಕೆ ಅಂತ ಹೇಳಿ ಬರ್ತಾ ಇದ್ದೆ. ಹೋದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಬರಬೇಕಾದ್ರೆ ಅಲ್ಲೆಲ್ಲ ರೋಡ್ ಸೈಡು, ಮೆಜೆಸ್ಟಿಕ್ಕು ಬಸ್ ಸ್ಟ್ಯಾಂಡ್ ಹತ್ರ ರೋಡ್ ಸೈಡೆಲ್ಲ ಮಾರ್ತಾಯಿದ್ರು. ಸಾಕಿದು ನಮಗೆ ಈ ಮನೇಲಿಟ್ಟು ವೀಡಿಯೋ ಮಾಡೋದಕ್ಕಲ್ವಾ, ಸಾಕು ಅಂತ ಹೇಳಿ ನಾನು ನೋಡಿ ಇದನ್ನು ತೊಗೊಂಡು ಬಂದೆ. ನನಗೆ ಪರವಾಗಿಲ್ಲ ಅನ್ನಿಸ್ತು. ಎಷ್ಟು ರೇಟ್ ಕೊಟ್ಟೆ ಏನು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಫುಲ್ಲು ಮೆಜೆಸ್ಟಿಕಲ್ಲಿ, ನೀವು ಬೆಂಗಳೂರಲ್ಲಿರೋರಾದರೆ ಮೆಜೆಸ್ಟಿಕಲ್ಲಿ ಫುಲ್ಲು ಇದೆ. ಇದು ನೋಡಿ ಎಷ್ಟು ಉದ್ದ ಆಗುತ್ತೆ. ಈ ಥರ ಮೂರು ಕಾಲಿದೆ. ಇದು ಸಿಂಪಲ್ಲು, ನೀವು ರೇಟೆಲ್ಲ ಜಾಸ್ತಿ ಕೊಟ್ಟರೆ ಇಲ್ಲೆಲ್ಲ ಫಿಟ್ ಮಾಡೋದು, ಉದ್ದ ಮಾಡೋದೆಲ್ಲ ಇದೆ. ಇದು ಇಲ್ಲಿ ಮೇಲೆ ಉದ್ದ ಮಾಡ್ಕೊಳ್ಬೋದು ನೋಡಿ, ಈ ಥರ ಇದೆ. ಹಿಂಗೆ ಅಗಲ ಮಾಡ್ಕೊಳ್ಬೋದು, ಎಷ್ಟು ಅಗಲ ಬೇಕಾದರೂ ಈಗ ಮಾಡ್ಕೊಳ್ಬೋದು. ಆಮೇಲೆ ನೋಡಿ ಎಷ್ಟು ಉದ್ದ ಬೇಕಾದರೂ ಆಗುತ್ತೆ. ಇಲ್ಲಿದೆ, ಇದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನಾವು ನೋಡಿ ಎಷ್ಟು ಉದ್ದ ಆಗುತ್ತೆ ನೋಡಿ. ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ ನೋಡಿ, ಇದು ಚೆನ್ನಾಗಿರೋ ಕ್ವಾಲಿಟಿ ಕೊಟ್ಟರು. ನಾನಂದೆ ಯೂಟ್ಯೂಬ್ಗೆ ಅಂದೆ, ಯೂಟ್ಯೂಬ್ಗಾದರೆ ನೀವು ಇದು ತಗೊಳ್ಳಿಮ್ಮ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ. ಇದ್ರದ್ದು ತಲೆ ಫಿಟ್ ಮಾಡ್ತೀನಿ ನೋಡಿ ನಾನು ಈ ಥರ. ಇವಾಗ ನಾವು ಇದನ್ನು ಕ್ಯಾಮ್ರಾನ ನೋಡಿ, ಇದು ಹಿಂದೆ ನಮಗೆ ಟೈಟು ಲೂಸ್ ಮಾಡ್ಕೊಳ್ಳೋಕ್ಕೆ ನೋಡಿ ಈ ಥರ ತಿರುಗಿ ನಾವು ಯಾವ ಕಡೆ ಬೇಕಾದ್ರೆ ಹಿಂಗೆ ತಿರುಗಿಸ್ಕೊಂಡು ತಕ್ಕೊಳ್ಳೋದಕ್ಕೆ ನೋಡಿ, ನಮಗೆ ಫೋನು ಗಟ್ಟಿ ಕೂತ್ಕೊಳ್ಬೇಕು ಅಂತ ಇದು ಟೈಟಾಗಿ ನಾವು ಆಮೇಲೆ ನೋಡಿ ಇವಾಗ ಅಲ್ಲಾಡಲ್ಲ. ಇದನ್ನೊಂದು ಸ್ವಲ್ಪ ಲೂಸ್ ಮಾಡ್ಕೊಬೇಕು ನಾವು. ಸ್ವಲ್ಪ ಲೂಸ್ ಮಾಡ್ಕೊಂಡ್ಮೇಲೆ ನೋಡಿ ಈಗ ತಿರುಗಿಸ್ಕೊಂಡು ಹೀಗೆ ನಮ್ಗೆ ಯಾವ ಥರ ಬೇಕಾದರೂ ಸಿಗಿಸ್ಕೊಳ್ಬೋದು ನೋಡಿ. ಈ ಥರ ಇಟ್ಕೊಂಡು ನೀವು ಮಾಡ್ತೀರಾ ಇಲ್ಲ ಈ ಥರ. ಫಸ್ಟು ನಾವು ಇಲ್ಲಿ ಹಿಂದೆ ಟೈಟು ಲೂಸ್ ಇದೆ ನೋಡಿ, ನಾವು ಇದನ್ನು ಮಾಡ್ಕೊಳ್ಬೇಕು. ಮಾಡ್ಕೊಂಡ್ಮೇಲೆ ನೋಡಿ ಈ ಥರ. ಇದಾದಮೇಲೆ ನಾವು ಫೋನ್ ತೆಗಿಬೇಕಾದ್ರೆ ಇದು ಮೇಲೆ ತಿರುಗಿಸ್ಬೇಕು. ಇಲ್ಲ ಫೋನ್ ಗಟ್ಟಿ ಕೂತಿರುತ್ತೆ, ನೀವು ಟೈಟಾಗಿ ಫೋನ್ ನೋಡಿ ಬೀಳೋದೇ ಇಲ್ಲ. ಇದನ್ನು ನೀವು ಲೂಸ್ ಮಾಡ್ಕೊಳ್ಬೇಕು. ಲೂಸ್ ಮಾಡ್ಕೊಂಡಾಗ ಅದು ಮೇಲೆ ಹೋಗುತ್ತೆ, ಆರಾಮಾಗಿ ಬರುತ್ತೆ ಫೋನು. ಇದು ಟೈಟು ಲೂಸು ನೋಡಿ ಈ ಥರ. ಇವಾಗ ಫೋನ್ ಸಿಕ್ಸೋಕ್ಕಾಗಲ್ಲ, ಫುಲ್ಲು ನಾವು ಲೂಸ್ ಮಾಡ್ಕೊಳ್ಬೇಕು.
ಫುಲ್ಲು ಲೂಸ್ ಮಾಡ್ಕೊಂಡ್ಮೇಲೆ ಫೋನ್ ಇಟ್ಟು ನೋಡಿ, ಫೋನ್ ಇಟ್ಬಿಟ್ಟು ಟೈಟ್ ಮಾಡಬೇಕು. ಆವಾಗ ನಮ್ಮ ಫೋನ್ ಏನೂ ಆಗಲ್ಲ ನೋಡಿ, ಚೂರು ಆ ಕಡೆ ಈ ಕಡೆ ಅಲ್ಲಾಡ್ತಾ ಇಲ್ಲ. ಮತ್ತು ಇದು ನೋಡಿ ಎಷ್ಟು ಉದ್ದ ಬೇಕಾದ್ರೂ ಮಾಡ್ಕೊಳ್ಬೋದು ನೋಡಿ. ಇಲ್ಲಿ ಲೂಸ್ ಮಾಡಿಕೊಂಡು 7 ಫೀಟ್ ಅಂತೆ ಇದು, ಎಷ್ಟು ಉದ್ದ ಆಗಿದೆ ನೋಡಿ. ಕೆಳಗಡೆ ಟೈಟ್ ಮಾಡಿಕೊಂಡ್ರೆ ಕಾಲು ಆ ಕಡೆ ಈ ಕಡೆ ಅಲ್ಲಾಡಲ್ಲ ನೋಡಿ, ಹೀಗೆ ನಿಂತ್ಕೊಂತು. ನಾವು ಟೈಟ್ ಇಲ್ಲ ಅಂದರೆ ನೋಡಿ ಲೂಸ್ ಮಾಡಿ ತೋರಿಸ್ತೀನಿ ನೋಡಿ, ಈಗಾಗತ್ತೆ. ನಾವು ಅದನ್ನೇ ಹೀಗೆ ನಮ್ಮ ಕಾಲು ಎಷ್ಟು ನಮಗೆ ಹೈಟ್ ಬೇಕು ನೋಡಿ, ಇಷ್ಟು ಸಾಕು ಅಂದರೆ ಇದನ್ನು ಟೈಟ್ ಮಾಡ್ಕೊಳ್ಬೇಕು. ನೋಡಿ ಟೈಟ್ ಮಾಡಿದ್ರೆ ಕಾಲು ಈಗಾಗಲೇ ಆಗಲ್ಲ. ಎಷ್ಟು ಉದ್ದ ಆಯಿತು ನೋಡಿ. ನನ್ನ ಹತ್ರ ಫಸ್ಟ್ ಇದ್ದಿದ್ದು ಅಷ್ಟು ಉದ್ದ ಇಲ್ಲ, ಇವಾಗ ನಾನು ಫೋನಿಗೆ ಸಿಕ್ಸಿದ್ದೀನಲ್ಲ ಅಷ್ಟು ಉದ್ದ ಇಲ್ಲ. ಇದು ನೋಡಿ ಎಷ್ಟು ಉದ್ದ ಇದೆ. ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ರೋಡ್ ಸೈಡ್ ನಾನು ತೊಗೊಂಡಿರೋದು, ಫುಟ್ಪಾತ್ ಮೇಲೆ ತೊಗೊಂಡಿರೋದು. ನಾನು ನಿಮಗೆಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ನಾನು ಜಾಸ್ತಿ ಯಾವುದಕ್ಕೂ ಇನ್ವೆಸ್ಟ್ ಮಾಡಲ್ಲ ಅಂತ ಹೇಳಿ. ನೋಡಿ ಇವಾಗ ನಾವು ಈಗ ಮಾಡಿದಾಗ ಇದನ್ನು ಲೂಸ್ ಮಾಡಿದಾಗ ನಿಮಗೆ ಚಿಕ್ಕದಾಗುತ್ತೆ ನೋಡಿ, ಈ ಥರ ಆಗುತ್ತೆ. ಇದು ನಾವು ಆನ್ ಮಾಡ್ಕೊಳ್ಳೋದಾದರೆ ಇದು ರಿಮೋಟ್ ಗಿಮೋಟ್ ಏನೂ ಇಲ್ಲ. ನೀವು ರಿಮೋಟ್ ಎಲ್ಲ ಕೊಟ್ಟು ತಗೊಂಡ್ರೆ ನಿಮಗೆ ಜಾಸ್ತಿ ಆಗುತ್ತೆ. ಆದರೆ ಇದು ರಿಮೋಟ್ ಎಲ್ಲ ಏನೂ ಇಲ್ಲ, ಬ್ಲೂಟೂತ್ ಎಲ್ಲ ಏನೂ ಇಲ್ಲ. ನಾರ್ಮಲ್ ಇಟ್ಬಿಟ್ಟು ನಾವೊಂದು ಮನೇಲೇ ವ್ಲಾಗ್ ಮಾಡ್ಬೇಕಾದ್ರೆ selfistick ಅಲ್ಲ ಇದು, ಕ್ಯಾಮ್ರಾ ಸ್ಟ್ಯಾಂಡು. ಕ್ಯಾಮ್ರಾನು ಸಮೇತ ನೀವು ಫಿಟ್ ಮಾಡ್ಕೊಳ್ಬೋದು ಇದಕ್ಕೆ. ನೀವು ಮನೇಲಿಟ್ಟು ಅಡುಗೆ ಮಾಡೋದಕ್ಕೆ ಇದು ಬೆಸ್ಟು. ಇವಾಗ ನಾನು ಎಷ್ಟು ರೇಟ್ ಕೊಟ್ಟೆ ಅಂತ ಹೇಳ್ತೀನಿ. ನಂದು ಹಳೇದು ಹಿಂಗೆ ತೆಗಿಯೋದಿತ್ತು, ಅದೇ ಅಭ್ಯಾಸ ಆಗೋಗಿದೆ ನನಗೆ ನೋಡಿ. ಈಗಂದರೆ ಈಗ ಬರುತ್ತೆ, ಹೀಗೆ ಕ್ಲೋಸ್ ಮಾಡೋದು. ಕ್ಲೋಸ್ ಮಾಡಿ ಒಂದು ಕಡೆ ಇಟ್ಟರೆ ಮುಗೀತು. ಇದನ್ನು ಬೇಕಾದ್ರೆ ತೆಗಿಬೋದು ನಾವು. ತೆಗ್ದು ನನಗೆ ಇನ್ನೊಂದು ಥರದ್ದು ಕೊಟ್ಟಿದ್ದಾರೆ ಅವರು, ಅದನ್ನು ಬೇಕಾದ್ರೆ ಹಾಕ್ಕೊಳ್ಬೋದು ನೀವು. ಯಾವ ಥರ ಆದರೂ ಹಾಕ್ಕೊಳ್ಬೋದು ಅಂದರು. ಇದನ್ನು ತೆಗ್ದಿಟ್ಕೊಂಬಿಡಿ, ಅಕಸ್ಮಾತ್ ನಿಮಗೆ ಬೇಡ ಅನಿಸಿದ್ರೆ ನೀವು ಬೇರೆ ಯಾವುದಾದ್ರೂ ಇದಕ್ಕೆ ಫಿಟ್ ಮಾಡ್ಕೊಳ್ಬೋದು ಅಂತ ಕೊಟ್ಟರು. ಇದಕ್ಕೆ ರಿಂಗ್ ಲೈಟು ಹಾಕ್ಕೊಳ್ಬೋದು ಅಂದರೆ ನಾನು ಅಂದೆ ರಿಂಗ್ ಲೈಟ್ ಎಲ್ಲ ಏನು ಬೇಡ ಅಂತ ಅಂದೆ. ನೋಡಿ ನಾನು ಇಷ್ಟು ಕೊಟ್ಟೆ, ಇದು ಇಷ್ಟು.
ಇಷ್ಟಕ್ಕೆ ನಾನು ಕೊಟ್ಟಿರೋದು 350 ರೂಪಾಯಿ ಕೊಟ್ಟೆ ನಾನು ರೋಡ್ ಸೈಡಲ್ಲಿ. ನನಗೆ ಯಾಕಂದರೆ ಇದು ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು 300 ರೂಪಾಯಿ ಕೇಳಿದೆ. 300 ರೂಪಾಯಿಗೆ ಬೇರೆ ಥರ ಕ್ವಾಲಿಟಿದು ಕೊಟ್ಟರು. ಇದು ನಾನು ಸ್ವಲ್ಪ ಚೆನ್ನಾಗಿರೋದು ಕೊಡಿ ಅಂತ ಅಂದಿದ್ದಕ್ಕೆ ಇದು 350 ರೂಪಾಯಿ ಕೊಟ್ಟೆ. ನನಗೆ ತುಂಬ ಮನೇಲಿ ಅಡುಗೆ ಮಾಡೋಕ್ಕೆ ಇಟ್ಕೊಳ್ಳೋಕ್ಕೆ, ಮನೇಲಿ ಅಡುಗೆದಂತಲ್ಲ, ಒಳಗಡೆ ಮನೆ ಒಳಗೆ ಕೂತ್ಕೊಂಡು ವೀಡಿಯೋ ಮಾಡೋದಕ್ಕೆ ಇದು ತುಂಬ ಅನುಕೂಲ ಆಯಿತು, ಅನುಕೂಲ ಇದೆ ಅಂತ ಅನ್ನಿಸ್ತು ನನಗೆ. ಇದು selfistick ಥರ ಯೂಸ್ ಆಗಲ್ಲ. ಇಷ್ಟ ಆದರೆ ನೋಡಿ, 350 ರೂಪಾಯಿ ಕೊಟ್ಟೆ ನಾನು. ಮತ್ತು ನಂದು ನೆನ್ನೆ selfistick ಮುರಿದೋಯ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ನೋಡಿ ನಾನು ಇದೊಂದು selfistick ಒಂದು ತೋರಿಸ್ತೀನಿ. ಒಂದು selfistick ಇದು ಮುರಿದೋಗಿತ್ತು, ಫೋನ್ ಸಿಗಿಸ್ತೀವಲ್ಲ ಇದೇ ಮುರಿದೋಗಿತ್ತು. ನನಗೆ ಈ selfistick ತುಂಬ ಚೆನ್ನಾಗಿತ್ತು. ನಾನು ಹೇಳಿದ್ನಲ್ಲ, ಒಂದು ವರ್ಷದಿಂದ ನನ್ನ ಜೊತೇಲಿದೆ, ಚೆನ್ನಾಗಿತ್ತು. ಆಮೇಲೆ ಅವ್ರಿಗೇನು ಮಾಡೋಕ್ಕಾಗಲ್ವ ಅಂದರೆ ಇದೊಂದು ಎಕ್ಸ್ಟ್ರಾ ಕೊಟ್ಟರು. ನಾನು ಇದಕ್ಕೆ 200 ರೂಪಾಯಿ ಕೊಟ್ಟೆ, 200 ರೂಪಾಯಿ ಕೊಟ್ಟೆ. ನೋಡಿ, ಇದು ಈಗ ಮಾಡಿ ನಾವು ಯಾವ ಆ್ಯಂಗಲಲ್ಲಿ ಬೇಕಾದರೂ ನಾವು ಈಗ ತಿರುಗಿಸ್ಕೊಳ್ಬೋದು. ಇದು ನನಗಿಷ್ಟ ಆಯ್ತು. ಇಲ್ಲಿ ಫೋನ್ ಸಿಗಿಸ್ಬಿಟ್ಟು ನೀವು ಯಾವ ಆ್ಯಂಗಲಲ್ಲಿ ಬೇಕು ಈಗ ತಿರುಗಿಸ್ಕೊಂಡು ಇಲ್ಲಿ ಟೈಟ್ ಮಾಡಬೇಕು. ಇಲ್ಲಿ ಟೈಟ್ ಮಾಡಿದ್ರೆ ಆಗುತ್ತೆ. ಇದು ನಾನು 200 ರೂಪಾಯಿ ಕೊಟ್ಟೆ. ನನಗಿದು ಒಂದು, ನಾನು ಇದು ವೇಸ್ಟ್ ಆಗೋಯ್ತಾ ಏನಪ್ಪ ಅಂತ ಯೋಚನೆ ಮಾಡಿಕೊಂಡೆ. ನಂಗೆ ಇದೂ ಅಷ್ಟೇ ನೋಡಿ, ತುಂಬ ಉದ್ದನೂ ಬರುತ್ತೆ. ಮತ್ತು ಇದಕ್ಕೆ ರಿಮೋಟ್ ಇದೆ, ರಿಮೋಟ್ ಇದೆ ಇದಕ್ಕೆ. selfistick ನನಗೆ ತುಂಬ ಅನುಕೂಲ ಆಯಿತು. ಹಾಗಾಗಿ ಇದೊಂದು 200 ರೂಪಾಯಿ ಕೊಟ್ಟು ತೊಗೊಂಡೆ, ಅದು 350 ರೂಪಾಯಿ ಕೊಟ್ಟೆ. ಒಟ್ಟು 550 ರೂಪಾಯಿ ಕೆಲಸ ಮುಗಿಸ್ಕೊಂಡು ಬಂದು. selfistick ಇಲ್ಲ ಅಂದರೆ ನಿಜವಾಗ್ಲೂ ಆಗಲ್ಲ. ಯಾಕಂದರೆ ನಾವು ಯೂಟ್ಯೂಬ್ ಮಾಡಿದ್ದೀವಿ ಅಂದರೆ ಅದು ಬೇಕೇ ಬೇಕು. ಹಾಗಾಗಿ ನಾನು ಮಳೇಲಿ ನೆನ್ಕೊಂಡು ಮಾಡಿಕೊಂಡು ಬಂದೆ ಮೆಜೆಸ್ಟಿಕ್ಕಿಂದ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, selfistick ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಕೊಟ್ಟೆ ಕೊಡ್ತೀರಾ ಅಂತ ನಂಬಿಕೆ ನನಗಿದೆ. ಧನ್ಯವಾದಗಳು. ಜೈ ಶ್ರೀರಾಮ್. Thank you.